ಆದರೂ ಅರ್ಧ ಚೆಲ್ಲ ಮಾ ಹೊರಗೈತಿ ಅರ್ಧ ಚೆಲ್ ಮಗಳಗೆ ಏ ಕೇಳ್ಬೇಕು ಹಂಗಾಗಿರಲ್ಲ ಹಾಂ ಅಬ್ಬಿ ವಾ ಅಬ್ಬಿ ಮಾಮ ಬರೇ ಒಂದು ಸಂಜೀವ್ನಿ ಕಡ್ಡಿಗೋಸ್ಕರ ರೆಡಿ ಗುಡ್ಡನ ಹೊತ್ತಂತ ಕುಲದಾಗೆ ಹುಟ್ಟಿ ಬಂದೇವೆ ನಾವು ಹುಟ್ಟಿ ಇನ್ನು ನೀನು ಹೊತ್ತಲಿಲ್ಲ ಅಂದ್ರೆ ಯಾಲ್ ಎಕ್ಕೋ ನಾವು ಗಣಮಗ್ಳ ಮೀಸಿ ಹೋತ ರೀ ಏನೇನು ಹೆಸ್ರು ಹಾಂ ಚಂದ ತಗೊಳ್ಳಿ ನೀ ಹದ್ರು ಬಿಡ್ರಿ ನಿನ್ನೆ ಹಿಂದೆ ನಾವು ಇಷ್ಟು ಗಣಮಗ್ಳು ಏನಾರ ಯಾಕಪಟ್ ಜಿಪ್ ಹಾಕೋ ನಾವು ಅಲ್ಲಿ ಅಪಿ ನಿನಗೆ ಮಕ ನೋಡಂದು ಕರ್ಸಿವಿ ವಿಜೀಪ್ ನೋಡಂದು ಕರ್ಸಿಲ್ಲ ಮಮ್ಮಿ ವಾಟ್ ಮಮ್ಮಿ ಹಂಗೆ ಹೌದು ಮಮ್ಮಿ ನಿಮ್ಮ ಪ್ಯಾರಿ ನಮ್ಮ ಅಪ್ಪ ಅಜಾಪ ಕಾಕ ಈ ಹಾಡನಾ ಮೊನಾಲಿಸನ್ ಸಂಬಂಧ ಬರೆದೀನಿ ಅವನು ಅವ್ನ ಎಂತ ಎಂಥ ಅರ ವೈರ್ ಎಲ್ಲ ಆಗಾಕತ್ರಿ ಇನ್ಸ್ಟಾಲಾಗ್ರಾಮ್ನಾಗ ನಿನ್ನಗೇನು ಬಂದೈತೆ ಅವ ಒಂದು ದಿನ ವೈರಲ್ ಆಗುವಲ್ಲಿ ನೀನು ಎಲ್ಲ ಥರ ಡ್ಯಾನ್ಸ್ ಮಾಡ್ತಿ ಮತ್ತು ನೀ ಹೇಳ್ತಿಯಲ್ಲ ಕ್ಯಾಮ್ರಾದಾಗ ಹಿಡಿಸೋದಿಲ್ಲ ಅಲ್ಲೇ ಮಿಸ್ಟೇಕ್ ಆಗಿದ್ದದ ಇವರೆಲ್ಲ ಏನ ನೀವು ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಇಟ್ಟಿಟ್ಟು ದೊಡ್ಡ ತಂಬರಿ ಕ್ಯಾಮ್ರಾ ಈ ಫಿಗರ್ ಆ ಫೋನಿಗೆ ಹಿಡಿಸೋದಿಲ್ಲದ ಸಟ್ ಸ್ಟ್ರಕ್ ಹಾಕೋ ನಿಮ್ಮ ಬರ್ಲಿ ಜೋರ ಚಪ್ಪಾಳೆ ಬರಲಿ ಜೋರ ಚಪ್ಪಾಳೆ ನಮ್ಮ ಮೈಲಾಗ ಅಲ್ಲ ಉರುಪಿ ಹಚ್ಚಾದ್ರೆ ಒಂಟಕ್ಷರ ಹಂಗನಾ ನಮ್ಮ ನಮಗೆ ಉರುಪಿ ಹಚ್ಚಾದ್ರೆ ಬೇರೆ ಬರ್ದವು ಬ್ಯಾಡವಾ ಅನ್ನಕ್ಕೆ ಹೋಗ್ಬೇಡ ಊರ ನಮಗೆ ಹೆಚ್ಚಾದ್ರೆ ಏನು ಬರ್ತದೆ ಕೇಳು ಏನು ಹಾಂ ನಡಿ ಒಳಗ ಅಲ್ಲಕ್ಕೆ ಹೋಗಿದ್ದೀವಿ ಊಟಕ್ಕೆ ಮಾಡಿಟ್ಟು ಬಿಡು ಬರಲಿ ಜೋರ ಚಪ್ಪಾಳೆ ಯಮನೋ ಹಾಲ್ ಅನ್ರಿ ಮನೆಗೆ ಬೇ ಯಾವ ಮಮ್ಮಿ ಬಾಯ್ ಬಾ ಮಮ್ಮಿ ಮಾಮ ಏನು ಬೇಕಾದಂತ ಹೋಗ್ಯಾಳಲ್ಲ ಮಾವ ಅದ ಆಕಿ ಇಂಥ ಬಂಗಾರದಂತ ಮಗಳು ಬಿಟ್ಟು ಹೋಗ್ಕಾಳ ಅಯ್ಯ ನನ್ನ ತಾಯಿ ಆದರೂ ನನಗೆ ಭಾಳ ಮುದುಕಿ ಮನಸ್ಸಿಗೆ ಬಂತು ಯಾಕ ನಿನ್ನಂತ ಪ್ಯಾಶನ್ ಮಾಡೋ ಹುಡುಗರ ನಡುವಿನೂ ಕೂಡ ಹುಬ್ಬಳ್ಳಿ ಕುಬ್ಸ ಉಟ್ಕೊಂಡು ಕೂತಾಳಂದ್ರೆ ಎಟ್ಟ ಚೆನ್ನ ಕಣಕ್ಕೆ ಮುದುಕೆ ನೋಡ್ರಿ ಯಾರ ಅಂತದಿಗೆ ನಮ್ಮ ಅಮ್ಮನ ಕಾಲದಾಗ ಅಜ್ಜಿ ಕಾಲ ನಾ ಕುಸಾ ಅದ ಬಿಟ್ರಿ ಇವತ್ತು ನೋಡ ಮುದಕಿ ನೀನು ನೋಡಿದ್ನ ಆ ಕುಬ್ಸಕ್ ಮನಸ್ಸೊತ್ತು ನಿನ್ನ ನಾ ಪ್ರೀತಿಸುತ್ತೇವೆ ನಮ್ಮ ಒಂದ್ ಸಿರಿ ಕೊಡ್ಸ ನಾವು ಶಿರಿ ಕೊಡ್ಸಂದಿ ಅಲ್ಲ ಬರೀ ಓಡಿ ಹೋಗೋ ಮಂದಿ ನಾವು ನಮ್ಮ ಓಡ ಮಮ್ಮಿ ಗಂಟೆ ಎಲ್ಲ ಅವೆಲ್ಲ ಕಟ್ಟಿಟೆ ನನಗೆ ಆಳ್ಯ ಮೇಡವ ನಾನು ನೋಡಿಕೊಳ್ಳಕಿ ಸತ್ತ ಈಗ ಅಳೋಕಿ ಈಗಾಲಿ ಈಗಾಲಿ ಕೊಂದೆ ಬಿಡ್ತೀನ ಮುದಿಕ್ಕೆ ಬೇಡವ ಯವ್ವ ನಮ್ಮ 100 ನಾನು ಆಯಸ್ ನಿಂಗಿರಲಿ ಆವೆ ಮಮ್ಮಿ ಯವ್ವ ನಿನ್ನ ಆಯಸ್ ಅಕಿ ಬೇಡ ಯಾಕ ಆ ಮುದಿಕ್ಕೆ ಇರೋ ದಿನ ಬೇ ನಮ್ಮ ಊರಿಗೆ ನಡಿ ಹೋಗುಣ ಯಾಕ ಬರ್ದೇ ನೇ ಅಮ್ಮ ಹೋಗೋ ಹೋಗ್ ಫೋನ್ ನಂಬರ್ ಕೊಡ್ತೀನಿ ಬೇಡವ ಯಾಕ

ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ ಹುಟ್ಟು ನೋಡ ಸುಪ್ರಸಿದ್ಧ ಇಲಕಲದ ಅಡಿ ನಮ್ಮ ಊಟ ಮೂಗುಬಟ್ಟು ಬಟ್ಟು ಇಟ್ಟು ನೋಡ ಮಾರಿ ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ ಹುಚ್ಚ ರಂಗ ಹುಡುಗಿ ಪ್ಯಾಶನ್ ಅರಿವಿ ಆತಕ ಚೈನಿ ಮಾಡಕ್ಕ ಮೆಚ್ಚಿ ಬಂದ ಮಳ್ಳ ಹುಡುಗರು ಹುಚ್ಚ ಹಿಡಸಾಕ ಅವಾಗ ತಾಯಿ ಅಂದ್ರು ಹಿಂಗ ಸೀರೆ ಉಟ್ಕೊಂಡು ತಲೆ ತುಂಬಾ ಹೂವು ಮುಡ್ಕೊಂಡು ನಾಗರ ಹಾವಿನಂತ ಹೆಡಿ ಬಿಟ್ಕೊಂಡು ಜಡಿ ಬಿಟ್ಕೊಂಡು ಈಗ ಆಗ್ಯಾವ ಕೊತ್ತಂಬರಿ ಶಿವಡ್ ಆಗ್ಯಾವ ನಾಗರ ಹಾವಿಡನಂತ ಹೆಡಿ ಬಿಟ್ಟು ಜಡಿ ಬಿಟ್ಕೊಂಡು ಬರೀ ಹೆಡಿನ ಬರುತ್ತೆ ಜಡಿ ಬಿಟ್ಕೊಂಡು ಅಲ್ಲಿ ಓಣ್ಯಾಗ ಬರ್ತಾರಂದ್ರ ಇಲ್ಲಿ ಕುಂತಂತ ನಮ್ಮ ಕಾಕರ ಹಿರಿಯಾರ ಹುಡುಗರು ಮಹಾ ಸಾಧ್ವಿ ಬಂದ್ಲಲ್ಲಿ ಅಂತ ಕೈ ಮುಗಿದು ಸೈಡ್ ಹೊಕ್ಕಿದ್ರು ಈಗ ನೀವ್ ಅಲ್ಲೇ ಇರ್ತೀರಿ ಎಪ್ಪತ್ತು ವರ್ಷದ ಮುದುಕಿಲ್ಲ ಅಂದ್ರೆ ನೀನರ ಹಾಯಿ ಒಟ್ಟು ಅವನ ಹಾಲಿ ಒಟ್ಟು ಹಾದ ಹೊಕ್ಕನವ ನವ ಹಂಗ ಹೋಗೋದಿಲ್ಲವ ಅದಿಲ್ಲ ಒಕ್ಕಾಕ ಬರಬರ ಬರೈತಿಲ್ಲ ಅಯ್ಯೋ ಅಲ್ಲ ಇಲ್ಲಿ ಏನ ಇಬ್ರು ಜೋಡಿ ಹಾಲೇ ಜಮ್ಮು ಕಾಶ್ಮೀರ್ ಡೊಯೇಟ್ ಹೋಗಿರಿ ಅಲ್ಲ ಕಾಳಗ ನವ ಅವು ಏನಂತನ್ ಗೊತ್ತ ಮಮ್ಮಿ ಕಾಕ ಏನ್ ಮಾಡೋದ್ಲಿ ಮೈಲಾರಿ ನಮ್ಮ ಜಂಬಿಗೆಗೆ ಬರೋದು ಬಂದ್ಲು ಇನ್ನೊಂದು ಮೂವತ್ ನಾಲ್ಕು ವರ್ಷ ಹಿಂದ್ ಬರ್ಲಿಲ್ಲ ಈಗ ಏನು ಮಾಡೋದೈತಿ ತಗೊಂಡಂತಾನು ಎಂದ ಕುಂತ ನೋಡಲ್ ಮೂರು ಮಂದಿ ನಾಕು ಇವತ್ತರ ಪಂಚ ಪಾಂಡವರು ಅದಕ್ಕಿತ್ಲಾಗಿ ನಾವು ಪಂಚಪಾಂಡವ್ ಇದ್ದಾರೆ ನೀ ದ್ರೌಪದಿ ಆಗುವ ಶ್ರೀಕೃಷ್ಣ ನೀ ನಾನು ಶ್ರೀಕೃಷ್ಣ ನೀ ಶ್ರೀಕೃಷ್ಣ ಅಲ್ಲ ಸೀರೆ ಕೃಷ್ಣ ನೀವು ಸೀರೆ ಇಲ್ಲ ಸೀರೆ ನಾನು ತಂಗಿ ಇದೆ ನೀ ಅಟ್ಟ ಹೇಳಿ ನಿಮ್ ತಂಗಿ ಬೇಡ ಎಲ್ಲಾದರೂ ನಿಮ್ಮ ತಂಗಿ ಇರ್ತಾಳಣ್ಣ ಬ್ಯಾಡವಾಯ ಒಂದರ ಇರೋದಿಲ್ಲ ಕೊಟ್ಟಾ ಸೇರಿಸಾಡ ಥ್ಯಾಂಕ್ ಯು ಬರಲಿ ನಾವು ಏನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಹಾ ಮುத்துಣ್ಣಾರ ಒಳ್ಳೆ ಮಿಮಿಕ್ರಿ ಮಾಡ್ತಾರೆ ಕರಿಮಣಿ ಮಾલિક ನೀನಲ್ಲ 나 ಅಲ್ಲ ಅನ್ನೋದು ಗೊತ್ತೈತಿ ಬರಲಿ ಜೋರ ಚಪ್ಪಳೆ ನಮ್ಮ ನಿಜವಾಗಿ ಏನ ಏನೈತಿ ಏನ ನಿನ್ನ ಮನಸ್ಸು ಎಲ್ಲ ಕಾಮಿಡಿ ಮಾಡಿದೀವಿ ರೀ ಎಲ್ಲ ಮಾಡಿದ್ವಿ ಇವ್ರು ಯಾರು ಹರಿಗನಾರಲ್ರಿ ಏ ಹೊರ್ತಡಿ ತಾಯಿ ನನಗೆ ಮಮ್ಮಿ ಆಗ್ಬೇಕ್ರಿ ಇವರು ನಮ್ಮ ಚಿಕ್ಕವ್ವ ಸ್ಟೇಜಿನ ಮ್ಯಾಗ ಇಷ್ಟ ಕಾಮಿಡಿ ಮಾಡ್ತೀವಿ ಇವತ್ತಿಗೆ ಈ ಮಠಕ್ಕೆ ಬೆಳೆಸಿ ನಿಂದ್ರಸಿದ್ಬೇಕಂತ ಆಯ್ ನೀ ಎಲ್ಲಿ ನಿಂತಿಟ್ಟತನ ತಗೊಂಡಿ ಇಲ್ಲ ನಮ್ಮ ತಂಗಿ ಅಕ್ಕಿ ಸಣ್ಣ ಎಲ್ಲಾರ್ಕಿಂತ ಸಣ್ಣದ ಅಯ್ಯೋ ಏನ ಅಲ್ಲ ಎಲ್ಲಾರ್ ಅನ್ಲಿಲ್ಲಕ್ಕಿ ಸಣ್ಣ ಎಲ್ಲಾರ ಬರ್ಲಿ ಜೋರ ಚಪ್ಪಳೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಪ್ರತಿಭೆ ಜೀ ಕನ್ನಡ ವಾಹಿನಿ ಹಳ್ಳಿ ತಮ್ಮದೇ ಆದಂತ ಹವ ಮಾಡಿರುವಂತ ನಮ್ಮ ದಿಕ್ಕೇಡಿ ಪೂಜೆ ಅವರಿಗೆ ಮತ್ ನಾ ಏನಂದಿಕ್ಕೇಡಿ ದಿಕ್ಕೇಡಿ ಬರೋಬರ್ ಇತ್ತಿಲ್ವಣ್ಣ ಹ ತಪ್ಪೇನಾಯ್ತು ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನ್ನಬೇಡ ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನಬೇಡ ಮನಸ್ಸಿಂದ ಲವ್ ಮಾಡಿರುವ ಗೆಳತಿ ನನಗ ಅನ್ನ ಅನ್ನಬೇಡ ಅಣ್ಣ ಕೇಳಿಲ್ಲ ಮತ್ತ ಅಣ್ಣ ಅಂತಳು ಅವನಿ ಆಯ್ಕೆ ಮಾಮಾ ಅಂದೇಳಿಲ್ ಏನು ಆಮೇಲೆ ಅನ್ನ ಕೇಳಿಲಿ ಏನು ಗೊತ್ತೇನ ಮುತ್ತು ಅಣ್ಣ ಆ್ಯಕ್ಚುಲಿ ಎಲ್ಲ ಆಟಿಸ್ಟು ಮಿಮಿಕ್ರಿ ಮಾಡ್ತಾನೆ ಸೊ ನೀನು ಹೇಳಿದ್ರೆ ಮಾಡ್ತೀನಿ ಅಂತ ನಿಂತ ನೀ ಹೇಳಿ ಮಾಡಿಸೇವೆ ನಂದನಾ ಹೇಳಿ ನಿನ್ನಲ್ಲ ಮುತ್ತು ಅಣ್ಣ ನಮ್ಮ ಮುತ್ತೋಣ್ಣವರು ನನಗೆ ವಿಶೇಷವಾಗಿ ನಮ್ಮ ಗೋಪಾಲ್ ಸರ್ದು ನಮ್ಮ ವರ್ಧಮನ್ ಮಂಜೂರಿ ಸರ್ ಅವರ ಮಿಮಿಕ್ರಿ ಮಾಡಿ ತೋರಿಸ್ಬೇಕಂತ ನಮಗೆ ಸಮಯ ಮಾಡಿ ಕೋರಿಸ್ತೇವೆ ಹಾಂ ನಮ್ಮ ಪೋರ್ಸ್ ಅನ್ನೋದು ಭಾರಿ ಮಿಮಿಕ್ರಿ ಮಾರ್ದೇನ್ ರೀ ನಮ್ಮ ಮುತ್ತೋಣ್ಣ ನಾಲ್ಕು ಮಂದಿ ಒಟ್ಟು ಸೊ ವಿಶೇಷವಾಗಿ ಈಗ ನಮ್ಮ ಹುಡುಗರು ಅವ್ರಿಗೋಸ್ಕರ ಮಾಡೋಣ ಹಾ ಬರ್ಲಿ ಜ್ವರ ಚಪ್ಪಾಳೆ ಬೈ ಹೊಡ್ರಿ ಬೈ ಚಪ್ಪಾಳಿ ಹೊಡ್ರಿ ನಿಮ್ಮ ನಿಮ್ಮ ಯಾರು ಚಪ್ಪಾಳಿ ಹೊಡ್ದಿರಿ ಆ ಭಗವಂತ ನಿಮ್ಗೆ ಆಯುಷ್ಯ ಕೊಟ್ಟಿರ ಯಾರು ಚಪ್ಪಾಳಿ ಹೊಡೆದಿರಿ ನಿಮಗೆ ಆಯುಷ್ಯ ಆರೋಗ್ಯ ಬಂಗಾರ ಬೆಳ್ಳಿ ಎಲ್ಲ ಕೊಡ್ಲಿ ಯಾರು ಚಪ್ಪಾಳಿ ಹೊಡಿಲಾರ್ದ ಕುಂತಿರಿ ಆ ದೇವ್ರ ನಿಮ್ಮನ್ನ ಹ ಚಪ್ಪಾಳಿ ಹೊಡೆಯುವಂಥ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊತೀನಿ ಯಾರು ಹೊಡ್ದಾರ ಇಲ್ಲ ನಮ್ಮವ್ವ ಅಂತೂ ನಿನ್ನ ಸಂಬಂಧ ಹೊಡ್ದೆ ಹೊಡ್ದ ಆಕೆ ಮನಸ್ಸು ಮಾಡ್ಯಾಳ ನನ್ಗೆ ಗೊತ್ತೈತಿ ನಮ್ಮವ್ವ ಏನಾದ್ಲು ಗೊತ್ತೇನ ತರೋ ತಂದಿದ್ದೀವಿ ಒಂದು ಇಪ್ಪತ್ತು ಮೂವತ್ತು ವರ್ಷದಿನ ತರಬೇಕಿಲ್ಲಿ ರಾಡ್ಯಾ ನ ಅಂದ್ಲು ಯಾಕೆ ಈಗ ನಿನ್ನ ಸಾಕೋಷ್ಟು ಇಲ್ಲ ಅಂತ ಮಾಡ್ಯ ನನಗೆ ಒಮ್ಮೆ ಹ್ಞೂ ಅಂದ ನೋಡು ನಾ ಊರಿಗೆ ಹೋಗ್ಬಿಡ್ತೀನಿ ಓಕೆ ಥ್ಯಾಂಕ್ ಯು ನಾವು ಅದೇನೋ ಅಂತಾರಲ್ಲ ಪಲ್ವಿ ಕೈಯ ಮೈಕ್ ಕೊಡ್ಬಾರ್ದಂತ ಎಮ್ಮಿನ ನೀರಾಗ್ ಬಿಡಬಾರ್ದಂತ ಬರಲಿ ಚಾಲು ಸರು ಚಾಲು ಸರು ಅಣ್ಣ ಒಂದ್ ಸೆಕೆಂಡ್ ದಯವಿಟ್ಟು ಅಣ್ಣ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ಇದು ತಮಾಷೆಗೆ ಯಾರು ವಿಡಿಯೋ ಮಾಡಿ ಹಾಕ್ಬಿಡ್ರಿ ಯಾಕಂದ್ರೆ ಮತ್ತೆ ಬೇರೆ ತರ ರೂಟ್ ಹೋಗುತ್ತೆ ಇಲ್ಲ ನಿಮ್ಗೆ ಆಮೇಲೆ ಬೇಕಾರೆ ಸೊ ವಿಶೇಷವಾಗಿ ಅಯ್ಯೋ ಇದು ವಿಶೇಷವಾಗಿ ಹೋಗುದು ಬೆಂಕ ಬೇಡ ಅವ್ರದ್ದು ಮಾಡ್ಲಿ ಹಾ ಅಣ್ಣ ಅದು ಒಂದು ಬಿಟ್ಟು ಮಾಡಿಬಿಡು ವಿಶೇಷವಾಗಿ ಏನಾಗಲ್ಲಣ್ಣ ಎಲ್ಲ ಹೀರೋಗಳು ಬಿಂಬಿಕ್ರೆ ಮಾಡ್ತೀವಿಲ್ಲ ತಪ್ಪಲ್ಲ ಎಲ್ಲರದು ಮಾಡಲಿ ಆ ವಿಶೇಷವಾಗಿ ಮಾತ್ರ ಬೇಡ ಹಾ ಬರಲಿ ನೀ ಯಾಕಲ್ಲಿ ನಿಂತಿ ಏನ್ ಪ್ಯಾಶನ್ ಸೋನ್ ನಿಂತೇನಾ ಹುಟ್ಟ ಅಡ್ನಿಡಿ ಹೆಣ್ಣೆ ಈ ಸೂಟಿಗೆ ವರ್ಧಮಾನ್ ಮಂಜರಿ ಸರ್ ನೆಕ್ಸ್ಟ್ ನಮ್ಮ ಪರ್ಸೋ ನೆಕ್ಸ್ಟ್ ಅದಾದ್ಮೇಲೆ ಗೋಪಾಲ ಹುಗಾರ್ ಸರ್ ಬರ್ಲಿ ಜ್ವರದ ಚಪ್ಪಾಳಿ ಚಪ್ಪಾಳೆ ಹೊಡಿಲಿಕ್ಕೆ ಅಂದ್ರೆ ನಾಳೆ ಹರಿಯಾಗ್ಯ ಕೈ ಹೋಗಾವ ನಿಮ್ಮ ನಾಲಿಗೆ ಕರಿ ಐತ್ ನಂದ ಹ ನಾಲಿಗೆ ಮಚ್ಚಿ ಐತಿ ನಂದ ಹ ಅಪ್ಪಿ ಸುಮ್ ಮಾಡ್ತೀವನ್ ಹೆಂಗೇನು ಈ ಏನು ಆಗಲ್ ಮಾಡ ಯಾಕ ಯಾಕನ್ಸ್ತಿ ಮೈಲಾರ ನಾ ನಾದನ ಬಂಗಾರದಂತ ಗಜಗೌರದ ಹಾ ಈಗ ವಿಶೇಷವಾಗಿ ನೇರವಾಗಿ ಮುತ್ತು ಅನ್ನ ಕಡೆ ಬಂದ್ಬಿಡ್ನೀಗ ಅಲ್ಲ ಅಷ್ಟು ಬಂದ ಕೇಳ ಅವನ ಇಲ್ಲ ಮಾಡಕ್ಕೆ ಬರ್ತೈತೆ ನಾ ಏನಪ್ಪ ಅಂತಂದ್ರೆ ಪರ್ಸ್ ಪರ್ಸ್ ಕೊಲ್ಲರು ಅವ್ರಿಗೆ ಮಾತಾಡ್ತಾರೆ ಪಸ್ಟ ಹಾಂ ಬಟ್ ಚಾಪಾಳೆ ಮಾತಾಡ್ತೀನಿ ಆದ್ರೆ ಏನು ಆಕೈತಪ್ಪ ಅಂತಂದ್ರೆ ನಮ್ಮ ಮನಸ್ಸವಾಗಿ ಟ್ರೋಲ್ ಗಿಳ ಹಾಕಿರ್ತಾವೆ ಟ್ರೋಲ್ ಆಗೋ ಸಂಬಂಧ ನಾ ಮಾತಾಡಂಗಿಲ್ಲ ದಯವಿಟ್ಟು ಕ್ಷಮಿಸಿ ಟ್ರೋಲ್ ಆದಷ್ಟು ವೈರಲ್ ಆಕಿ ನಾನೊಂದು ಬೇಗ ನೋಡಿಲ್ಲ ಎಟ್ಟು ಟ್ರೋಲ್ ಆಯ್ತು ನೋಡಿರಿ

ಈಗ ಎಕ್ಸಾಂಪಲ್ ನೀ ಪರ್ಸೋಣ ನಾ ಮುತ್ತು ಏ ತಡ್ರಿ ನೀ ಪರ್ಸೋಣ ನಾ ಮುತ್ತು ಹಳ್ಯಾಳೆ ಹ್ಞೂ ಹೇಳಪ್ಪ ಯಾವ್ರಿಗೆ ಹೋಯ್ತು ಬರ್ಸೋಣ ಅಂತ ಕಾರ್ಯಕ್ರಮಕ್ಕೆ ಇಲ್ಲ ಗುಲ್ಗಾಲ್ ಜಂಬಿಗೆ ಹೋಗಿದಪ್ಪ ಯಾರ್ಯಾರು ಬಂದಿದ್ರೆ ನೀಣ ನಾನಾ ಮುತ್ತ ಹಾಂ ಎಲ್ಲಾರು ಕೂಡ ಹೋಗಿದ್ದೆವು ಬೆಂಕಿಲತ್ತ ಬಂದಿದ್ಲು ನಾ ಅವಕ್ಕ ಬಂದಾಳೆವು ಹಾಂ ಯಾರ ಮುಣಿ ಡ್ಯಾನ್ಸ್ ಮಾಡಿ ಹುಮುರ ಏಯ್ ಅಲ್ಲ ಅಣ್ಣ ಹೋಗಕ್ಕೆ ಹೋಗಿ ನಡಿ ಮತ್ತು ಭಾಳ ದಿವಸ ಆತು ಏನು ಕತಿ ಓಕೆ ಯು ನೆಕ್ಸ್ಟ್ ನಮ್ಮ ವರ್ಧಮಾನ್ ಮಂಜ್ರಿ ಸರ್ ಮತ್ತೆ ಯಾಕೋ ಫೋನ್ ನಾ ಮುತ್ತನಿಗೆ ಸರ ಎಲ್ಲಿದ್ರಿ ನಮಸ್ಕಾರ ರೀ ನಮಸ್ಕಾರ ಮುತ್ತು ಹಾ ಸರ ಇಲ್ಲ ಮತ್ತ ಬೆಂಕಿ ಲತ್ತಾಗ ಕಾರ್ಯಕ್ರಮ ಕೊಟ್ಟಿನ್ಯಾ ಯಾಕೋ ಫೋನ್ ಆಯತ್ ಬಾಳಪ್ಪ ಸರ ಮಕ್ಕಳಿರ್ಬೇಕ್ರಿ ಬ್ಯಾಳ ಬ್ಯಾತ ದುಡ್ದಿರ್ತಾಳ್ರಿ ನೆಕ್ಸ್ಟ್ ಗೋಪಾಲ್ ಸರ್ ಹಾ ಮುತ್ತು ನೀನು ಸರ್ ಹೇಳ್ರಿ ಆರಾಮ ಗೋಪಾಲ್ ಸರ್ ಹಾ ಬರ್ಲಿ ಈಗ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಜನತೆಯಲ್ಲಿ ಉತ್ತರ ಕರ್ನಾಟಕದ ಒಬ್ಬ ಕಲಾವಿದೆ ಅಂದ್ರೆ ನಮ್ಮ ಪೂಜಾ ಚಪ್ಪಾಳೆ ಸೂಪರ್ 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 ಇಲ್ಲ ನೋಡಿ ಅಲ್ಲ ಮುತ್ತೋರೆ ಇಲ್ಲಿ ಬನ್ನಿ ಇಲ್ಲಿ ಇಲ್ಲಿ ಬನ್ನಿ ನೋಡ್ರಿ ತಡಿ ತಡಿ ನೋಡ್ರಿ ಈ ಕಲೆ ಎಲ್ಲರಿಗೆ ಬರಕ್ ಸಾಧ್ಯ ಇಲ್ಲ ನೋಡಿ ಹೀರೋ ನೋಡ್ರಿ ಅಲ್ಲ ಹೀರಾಜ್ಲು ಸಂತೋಷ ಪಡ್ತೀವಿ ನೀವು ಭಯ ಅವಶ್ಯಕತೆ ಏನಿಲ್ಲ ನಿಜವಾಗ್ಲು ಅಲ್ಲ ನೋಡ್ರಿ ರಾಜ್ಕುಮಾರ್ ಅಂತರಾನೇ ಜೂನಿಯರ್ ರಾಜ್ಕುಮಾರ್ ಇದಾರೆ ಉಪೇಂದ್ರ ಜೂನಿಯರ್ ಉಪೇಂದ್ರ ವಿಷ್ಣುವರ್ಧನ್ ಜೂನಿಯರ್ ಅವರೆಲ್ಲ ರಿಯಲ್ ಇರುವಂತ ಹೀರೋಗಳು ಬಂದು ನಮ್ ಆಕ್ಟಿಂಗ್ ಯಾಕೆ ಮಾಡ್ತೀರಿ ಅಂದಿದ್ರೆ ಇವತ್ತಿನ ದಿನ ಉತ್ತರ ಕರ್ನಾಟಕದ ಜೂನಿಯರ್ ಹುಡ್ತಾನೆ ಇರಲಿಲ್ಲ ಎಲ್ಲಿ ಹೇಳ್ತಾರೆ ಹೌದಲ್ಲಪ್ಪ ಈಗ ನಿಜವಾದ ಅಲ್ಲ ನಿಜವಾದ ಉಪೇಂದ್ರ ನಿಜವಾದ ರಾಜಕುಮಾರ್ ನಿಜವಾದ ವಿಷ್ಣುವರ್ಧನ್ ನಿಜವಾದ ಉಪೇಂದ್ರ ನಿಜ ನಿಜವಾದ ಅಂಬರೀಷ್ ನೋಡೋಕ್ಕಾಗಿಲ್ಲ ಅಂದ್ರು ಜೂನಿಯರ್ ರೂಪದಲ್ಲಿ ನಮ್ಮ ಉತ್ತರ ಕರ್ನಾಟಕದ ನೋಡ್ತೀವಿ ಅದಕ್ಕಿಂತ ಹೆಮ್ಮೆ ನಮ್ಗೆ ಯಾವುದೂ ಇಲ್ಲ ಬರಲಿ ಜೋರಾದ ಚಪ್ಪಾಳೆ ಜೋರಾದ ಚಪ್ಪಾಳೆ ಓಕೆ ಥ್ಯಾಂಕ್ ಯು ಬಹಳ ಖುಷಿ ಆಯ್ತು ಅಂತೂ ನಿನ್ನ ಆಸೆ ತೀರ್ತಿಲ್ಲ ಆದರೂ ಅರ್ಧ ಜನ್ಮ ಹೊರಗೈತಿ ಅರ್ಧ ಜನ್ಮ ಹೊರಗೈತಿ ಕೇಳ್ಬೇಕು ಹಂಗಾಗಿರಲ್ಲ ಹಾ ಅಬ್ಬಿ ವಾ ಅಬ್ಬಿ ಮಾ ಬರೀ ಒಂದು ಸಂಜೀವನಿ ಕಡ್ಡಿಗೋಸ್ಕರ ರೆಡಿ ಗುಡ್ಡನ ಹೊತ್ತಂತ ಕುಲದಾಗ ಹುಟ್ಟಿ ನಾವು ಹುಟ್ಟಿ ಇನ್ನು ನೀನು ಹೊತ್ತಲಿಲ್ಲ ಅಂದ್ರೆ ಯಾಕೋ ನಾವು ಗಣಮಗಳ ಮೀಸರ ಏನು ಪ್ರಯೋಜನ ಐತಿ ಏ ಹುಲಿ ಬಾಯ್ಲೆ ಬಾಯ್ ಏನೇನು ಹೆಸರು ನೀ ತಗೋಳ ನೀಡ ನಿನ್ನ ಹಿಂದ ನಾವು ಇಷ್ಟು ಗಣಮಗ್ ಅಪಿ ನಿನಗ ಮಕ ನೋಡ ಕರ್ಸಿವಿ ಜೀಪ್ ನೋಡೋನ್ ಕರ್ಸಿಲ್ಲ ಬಾಯ್ಲೆ ತಾಡಿ ನೀವು ಮೊದ್ಲು ನೋಡಕ್ಕೆ ಬಂದಾಗ ನನ್ನ ನಮ್ಮ ತಂಗಿನ ಅಡಿಯಿಂದ ಮೂಡಿವರೆಗೂ ನೋಡಿ ನಿಮ್ಮ ಅಂತ ಹೇ ನಮ್ಮ ಜೀವನದ ಪ್ರಶ್ನೆ ಅದ ಮಾಡ್ಕೊಂಡಾಕಿ ಊರಾಗ ಹೆಂಗೆ ಹೆಂಗಾರ ಇದ್ಲಾ ಅಂದ್ರೆ ಆಡ್ಕೊಂಬಿಡ್ತಾರೆ ನಮ್ಮ ಹುಡುರು ಹಂಗಿದ್ರು ಚಿಂತಿಲ್ಲ ಒಬ್ಬನ ಕೂಡ ನೀಯತ್ತ ಬಳೆ ಮಾಡಿದ್ರೆ ಸಾಕು ನಮ್ಗ ಬಾ ನಮ್ಮ ಹುಡುಗ ಇವ ಸಂತೋಷ್ ಅಂತ ಹೇಳಿ ವಯಸ್ಸಿಗೆ ಬಂದನ ಈ ಒಂದು ಹೆಣ್ಣು ಹುಡ್ಕತ್ತಿನಿ ಕಾಲಿದೀನಿ

ಒಳಗಿಂದ ಬಂದೈತೆ ಅದು ತಡಿ ನಿಮ್ಮವ್ವ ಬಂದಾಳನ ನಿಮ್ಮ ಅಪ್ಪ ಬರ ಏನಪ್ಪ ನೀ ಸರ ಬರಮಾಪ್ಪ ಬರಮ್ಮಪ್ಪ ಸಸಿವ ಅಂದಾಳು ಬಾ ಕಾಕಾ ಯಾಕ ಲೇ ಸಂತು ನಿಮ್ಮ ಊರ ಬಡ್ಗೇರ್ ಅದಾರನ ಹ್ಞೂ ಅದಾರ ಹಾಂ ಬಡಿಗೇರ್ ಇದ್ದರೆ ಮುಂಜಾನೆ ಅವ್ರು ಅಡ್ಯಾಕ್ ಹೋಗು ಕಟ್ ಗಟ್ಟಿ ಐತಿ ಇಲ್ಲ ಅವ್ರದ್ದು ಮುಂಜಾನೆ ಹೋಗು ನಿಮ್ಮ ಮನೆ ಬಾಗ್ಲ ಜೆ ಸಿ ಬಿ ತಂದು ಕೇಳಿಸ್ರಿ ಅದನ್ನ ಕೀಳ್ಸಿ ಬಡ್ಗಿಯರ ಕಡಿಂದ ಗಟ್ಟೋದು ಒಂದು ಸಟ್ರಾಸ್ ಮಾಡಿಸ್ರಿ ಯಾಕ ಯಾಕಂದ್ರೆ ಇದ್ದ ಬಾಗಲಾಗೆ ಹೋಗೋಲಿಕ್ಕೆ ಸೊಸಿ ಮತ್ತು ಐದು ಮಂದಿ ಮುತ್ತೈದ್ಯರ ಒಳಗೆ ದಬ್ಬೋದಾಗ ನಡಿ ಒಳಗೆ ನಡಿ ಒಳಗೆ ಕೊಡಲ್ಲ ನಮ್ಮ ಕೈಯ್ಯಾಗ ಹಾಂ ಸಂತಾವು ನಾಲ್ಕು ಕೇಳಿದ್ರೆ ಪ್ರಶ್ನೆ ಉತ್ತರ ಕೊಡಬೇಕು ಕೊಡಲಿಲ್ಲ ಅಂದ್ರೆ ಕೊಡಲಿಲ್ಲ ಅಂದ್ರೆ ಎಷ್ಟು ಕ್ಲಾಸ್ ಇದೀನಿ ಆಯ್ತು ಹಾ ಎಲ್ಲ ಗಂಡ್ರು ಆಗಲೇ ಚಿರಾತ್ ಹತ್ತಿದ್ರಲ್ಲ ಈಗ ಐತೆ ಈ ಈಗ ಮಾಡಿದ್ರಲ್ಲಿ ಮಾತಾಡನೆ ಹೋಗುದು ಬಂದು ಹೋಗ್ಯಾವನ್ನ ಹಾ ಈಗ ಮಾತಾಡಿಸ್ತೀನಿ 5ನೇ क्लास ಒಳಗ ಈ ಗೊತ್ತಾಗುತ್ತೆ ಗಂಡುಡ್ರು ನಿಮ್ಮ ಹ ಹ ನಿಮ್ಮ ಹೋಗಿ ಆ ಹೇಳೋಲ್ಲೋ ನಾ ಹೇಳಾಲ ಪೇಮೆಂಟ್ ಇಲ್ಲೋ ಅಯ್ಯ ತಲಿಯಾ ಹ 5ನೇ ಕ್ಲಾಸ್ ಒಳಗ 5ನೇ ಕನ್ನಡಿ ಪಟ್ಟಿ ಆವದೇತಿ ತೂಸಿಗೋ ಇಷ್ಟನ್ನೋ ನೋಡಿ ಬೈಲ್ ಬೈಲ್ ಏ ಅಪ್ಪಾಜಿ ಯಾರಿಗೆ ದೇವ್ ಹಿಡಿದಿಲ್ಲ ಮರೇ ನೀ ಹೋಗಿ ಅಸೈತಿ ಅಲ್ಲ ಸುದ್ದಾ ಸೊಳ್ಳೆ ಆದ್ರೆ ಬಡ್ಕೊಂಡು ತಕೊಂಡ್ರು ಬಾಯ್ಲಿ ಇವ ಐದನೇತ್ತೆ ಕ್ಲಾಸಿಗೆ ಐದನೇ ಪಾಟ್ ಅಂದಿಲ್ಲ ಅವ್ನು ಬಿಡು ಹೋಲಿ ಪಾಪ ನಿನ್ನೆ ನಾವು ಕಾರ್ಯಕ್ರಮಕ್ಕೆ ಹೋಗಿದ್ವಿ ನಿನ್ನೆ ಕಾರ್ಯಕ್ರಮ ಯಾವ್ರಿಗೆ ಹೋಗಿದ್ವಿ ಅದ ಗೊತ್ತಿಲ್ಲ ಹೋಲಿ ಬಿಡ ನಿನ್ನೆ ಕಾರ್ಯಕ್ರಮದಾಗ ಯಾವ ಡ್ರೆಸ್ ಹಾಕೊಂಡಿದ್ದೆ ಈ ಡ್ರೆಸ್ಸಿಗೆ ಮ್ಯಾಚ್ ಆಗುವಂಥ ಯಾವ ನೆಕ್ಲೆಸ್ ಹಾಕೊಂಡಿದ್ದಿ ಅಲ್ರಿ ಏನ ಹಾಕೊಂಡಿದ್ದ ನೆನಪಿಲ್ಲ ಪಾಪ ಇದ ನಮ್ಮ ಪಾಪ ನಮ್ಮ ತಮ್ಮ ಇನ್ನೇ ಕ್ಲಾಸ್ ಏನು ಗೊತ್ತಿರುತ್ತೆ ಹೇಳ್ರಿ ಅಣ್ಣ ಹ್ಮ್ ಅವನು ನೂರ ಎಂಟ ಪಾಟ್ ಇರ್ತಾವು ಶಾಲೆಗೆ ಅವಂಗು ಸ್ಟಾರ್ಟಿಂಗ್ ಹೋದ್ಬಿಟ್ಲೆ ಗುಟ್ಲೆ ಪಾಟ್ ಇರಲ್ಲ ಚಲೋ ಆಗಿರುತ್ತೆ ನಮ್ಮ ಹುಡುಗಿ ಬಂದ ಅಯ್ಯ ನೀನು ಗೊತ್ತಿಲ್ಲ ಪಿ ಹಿಂದೆ ನಿಂತಿರ್ಬೇಕಿ ಇವ ಮುಂದಿರ್ತಾನ ಸರ್ವಸ್ಕೊಂತ ಹೋಗದಾಗ ಏ ಹಿಂದ ಬಲೆ ಏ ಹಿಂದ ಬಲೆ ಸರಿ ಆತ ಕೊಡೋ ಕೈಯಾಗ ಹಾ ನಾ ಏನ್ ಕೇಳ್ತೀನಿ ಅದಕ್ಕೆ ಹೇಳ್ಬಿಡ್ಬೇಕು ನೀ ಆಕ್ಳ ನೀ ಆಕ್ಳ ಹೋರ್ಯಾ ಏನೂ ಇಲ್ಲ ಅಗ ಇಲ್ಲ ಆಕ್ಳು ಅವಿ ತಡಿ ಅದನ್ನ ಹೋರಿನ ಇಟ್ಟಿದ್ದೀನ ಕಟ್ಟಿ ಹಾಕಿವಿ ಬಿಚ್ಚ ಬಿಟ್ವಿ ಅಂದ್ರೆ ನೀ ತಡುದಿಲ್ಲ ಆ ಕೊಡ ನೀ ಆಕ್ಳ ಹೋರಿ ಹೋರಿ ಹ್ಞೂ ನೀ ಕೊಳ್ಳೆ ಉಂಜ ಆ ಏಸಿ ಇಡ್ತಿ ತತ್ತಿ ತತ್ತಿ ಇಡಾವ ಅಲ್ಲವ ತತ್ತಿ ಇಡಸವ ಆಯ್ತ டி அவ்ன் கரெக்டோடி ஜோ அத

ಯಾವ ನಿಮ್ಗೆ ಕಲ್ಸಿದ ಮಸ್ತಾರ ಒಂದ್ ಒಂದು ಕೂಡ ಅನ್ನು ಒಂದ್ರ ಮಗಲ್ ಒಂದು ಒಂದ್ರ ಏನಾಗತ್ತೋಣ ಮಾರಿ ಹೊಡೆದ್ ನಮ್ಮ ಮುಳುಗನ್ ಕೇಳಕತ್ತಾರ ಏಲಿ ಸರಿ ಹೇಳ ಹೇಂತಿ ಗಂಡಗೆ ಸರ್ವಸ್ವನ ಕೊಡ್ತಾಳ ಗಂಡ ಹೇಂತಿ ಮಾತ್ರ ಗಂಡಗೆ ಇನ್ನೊಂದು ಕೊಡದಲ್ಲ ಏನದ ಮನಸ್ಸಲ್ವಣ ಮನಸ್ಕೊಳ್ಲಾರ್ದ ಲಗ್ನಕ್ಕಿದ್ರೆ ಒಂದು ಮಾತು ಹೇಳ್ತೀನಿ ತಿನ್ ಕೇಳು ಜೀವನದೊಳಗೆ ತಾಳಿ ಕಟ್ಟಿಸ್ಕೊಂಡು ಬಂದಂತ ಸತ್ಯ ಆದವಳು ತನ್ನ ಗಂಡಗ ತನ್ನ ಜೀವನಾನ ಸರ್ವಸ್ವ ಇಡಿ ಎಲ್ಲ ಕೊಟ್ಟಿ ಎಲ್ಲದು ದಾರಿ ಎರಿದಾ ಎಲ್ಲ ಆದ್ರೆ ಈನ್ ಬಿಟ್ಟಿವಿ ಗಂಡ ಸತ್ತ ಕಾಲಕ ಗಂಡಗೆ ಸತ್ತ ಟೈಮ್ ನಿಗೆ ಹೆಗಲು ಕೊಡೋದಲ್ಲ ನೆನಪಿಟ್ರು ಏನು ಆ ನೋಡೆ ಅವಿ ನೋಡೆ ಇಟ್ಟ ನೋ ನಮಗ ಅವ ಪಾಯಿಂಟ್ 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 ಟು ಏ ಮಮ್ಮಿ ನಿಂಗೆ ಹೇಳೋ ಹೇಳು ನನ್ನ ಅವಮಾನ ಮಾಡಿ ಹಳೆಯ ಮುಂದೆ ನಿನ್ನ ಜೋಡಿ ನಾ ತವರ್ಮಿಗೆ ಬರಂಗಿಲ್ಲ ಓಕೆ ಓಕೆ